ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ ಸೌಂಡ್ ಕೇಳಿದ್ರೆ ಗೊತ್ತಾಗ್ತಾ ಇದೆ. ಇವತ್ತಿನ ಈ ದೋಸೆ ತುಂಬಾ ಸ್ಪೆಷಲ್ಲು. ಇಲ್ಲಿ ಯಾವುದೇ ಥರದ ರವೆ, ಅಕ್ಕಿ, ಉದ್ದಿನಬೇಳೆ, ಕಡಲೆ ಹಿಟ್ಟು ಯಾವುದು ಕೂಡ ಬೇಡ. ಹಾಗೆಯೇ ಈನೋ ಸೋಡಾ, ಮೊಸರು ಕೂಡ ಬೇಡ, ಮತ್ತು ನೆನೆಸೋದು ಬೇಡ, ಫರ್ಮೆಂಟೇಷನ್ ಕೂಡ ಬೇಡ. ನೀರಿನಲ್ಲಿ ತೊಳೆಯೋದು, ಹಾಗೆಯೇ ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡಿದ ತಕ್ಷಣಕ್ಕೆ ದೋಸೆನ ಮಾಡ್ಕೊಳ್ಳುವಂತಹ ಇವತ್ತಿನ ದೋಸೆ ಕೇವಲ ಐದು ನಿಮಿಷದಲ್ಲೇ ನಾವು ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಚನ್ಗಿ ಬ್ಯಾಳೆ ತೊಗೊಳ್ತಾ ಇದ್ದೀನಿ. ಚನ್ಗಿ ಬ್ಯಾಳಿನ ಮೊಸರು ದಾಲ್ ಅಂತ ಕರೀತಾರೆ, ಹಾಗೆಯೇ ಕೆಂಪು ಬೇಳೆ ಅಂತ ಕೂಡ ಕರೀತಾರೆ. ನೋಡಿ, ಎರಡು ಚಿಕ್ಕದಾಗಿರುವಂಥ ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಈ ಚನ್ಗಿ ಬೇಳೆನ ಒಂದೆರಡರಿಂದ ಮೂರು ಸತಿ ಚೆನ್ನಾಗಿ ನೀರಿನಲ್ಲಿ ತೊಳೆದು ತಕ್ಷಣಕ್ಕೆ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ತೊಗೊಂಡಂಥ ಎರಡು ಕ್ಯಾರೆಟನ್ನು ತುರಿದು ಹಾಕ್ಕೊಳ್ತಾ ಇದ್ದೀನಿ. ಈ ಕ್ಯಾರೆಟ್ ಹಾಕಬೇಕು ಅಂತ ಏನಿಲ್ಲ, ಹಾಕದೇ ಇದ್ದರೂ ಕೂಡ ನಡೆಯುತ್ತೆ. ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಪೂರ್ತಿ ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ರುಬ್ಕೊಂಡಿದ್ದಾಗಿದೆ. ಒಂದು ಸ್ವಲ್ಪ ಲೈಟಾಗಿ ರವೆ ರವೆ ಥರ ಇದೆ, ತೀರ ದಪ್ಪದಾಗಿರಬಾರ್ದು. ರುಬ್ಬೋದಕ್ಕೆ ಒಂದು ಸ್ವಲ್ಪ ಸಮಯ ತಗೊಳುತ್ತೆ. ನೋಡಿ, ಒಂದೇ ಸತಿಗೆ ನೀವು ನೀರು ಹಾಕ್ಕೊಂಡು ತೆಳುವಾಗಿ ಮಾಡ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಒಂದು ಸ್ವಲ್ಪ ಸಮಯ ಹಿಡಿಯುತ್ತೆ ರುಬ್ಕೊಳ್ಳೋದಕ್ಕೆ. ನಾನಿಲ್ಲಿ ರುಬ್ಬಿರ್ತಕ್ಕಂಥ ಹಿಟ್ಟನ್ನು ಒಂದು ಪಾತ್ರೆಗೆ ತಗೊಂಡಿದ್ದೀನಿ. ಅದೇ ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ, ಆ ನೀರನ್ನು ಕೂಡ ಇದೇ ಒಂದು ಹಿಟ್ಟಿಗೆ ಸೇರಿಸಿ ಚೆನ್ನಾಗಿ ಇದನ್ನು ಇವಾಗ ಒಂದೆರಡು ನಿಮಿಷ ಇದೇ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಹಿಟ್ಟು ಹಗುರಾಗಿ ಮಾಡುವಂಥ ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಲ್ವಾ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ತೀರಾ ತೆಳುವಾಗಿ ಆಗಬಾರ್ದು. ತೀರಾ ತೆಳ್ಳಗಾಗ್ಬಿಟ್ರೆ ದೋಸೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಿಟ್ಟು ಕೂಡ ಇವಾಗ ರೆಡಿ ಇದೆ. ದೋಸೆ ಮಾಡಲು ಈ ಕಡೆ ದೋಸೆ ತವನ ನಾನು ಕಾಯಕ್ಕಿಟ್ಟಿದ್ದೆ. ತವಾಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ದೋಸೆ ತವನ ಚೆನ್ನಾಗಿ ಕಾಯಿಸ್ಕೊಂಡು ನಂತರ ನೀರಿನಿಂದ ಚಿಮುಕಿಸಿ ದೋಸೆ ತವ ಹೀಟನ್ನು ಕಡಿಮೆ ಮಾಡಿಕೊಂಡು ಲೋ ಫ್ಲೇಮ್ನಲ್ಲಿ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ತೆಳುವಾಗಿ ಬೇಕು ಅಂದರೆ ದೋಸೆನ ನೀವು ಬೇಗ ಬೇಗ ತಿರುಕೊಳ್ಳಿ, ತುಂಬ ಚೆನ್ನಾಗಿ ಈ ದೋಸೆ ರೆಡಿ ಆಗುತ್ತೆ. ಮತ್ತು ದೋಸೆ ಕನ್ಸಿಸ್ಟೆನ್ಸಿ ಇದೇ ಥರ ಇರಬೇಕು. ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲಿ ದೋಸೆನ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ದೋಸೆ ಮೇಲ್ಗಡೆ ಒಂದು ಸ್ವಲ್ಪ ಬಟರನ್ನು ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ದೋಸೆ ಟೇಸ್ಟ್ ಬರುತ್ತೆ. ನೋಡಿ, ದೋಸೆ ಒಂದು ಸ್ವಲ್ಪ ಹೊಂಬಣ್ಣಕ್ಕೆ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಫ್ರೈ ಮಾಡಿದಾಗಿದೆ. ಮೇಲ್ಗಡೆ ಒಂದು ಸ್ವಲ್ಪ ಲೈಟಾಗಿ ಕೊತ್ತಂಬರಿ ಸೊಪ್ಪನ್ನು ಸಿಂಪಡಿಸಿ ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಈ ದೋಸೆನೂ ಕೂಡ ಟ್ರೈ ಮಾಡಿ ನೋಡಿ. ಹೆಲ್ದಿ ಆಗಿರುವಂತಹ ದೋಸೆ, ಯಾವುದೇ ಥರದ ಸೋಡಾ ಏನೂ ಕೂಡ ಬಳಸಿಲ್ಲ, ಮೊಸರು ಕೂಡ ಬೇಡ. ಸೂಪರ್ ಆಗಿರುವಂತಹ ದೋಸೆ ತಿನ್ನೋ ಮನಸ್ಸಾದಾಗ ನೆನೆಸಿದ ತಕ್ಷಣಕ್ಕೆ ದೋಸೆನ ಮಾಡ್ಕೊಳ್ಳುವಂತಹ ದೋಸೆ ರೆಸಿಪಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಕೂಡ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಚೆನ್ನಾಗಿ ಬೇಳೆ ಗರ್ಗರಿ ಆದಂಥ ದೋಸೆ ರೆಡಿಯಾಗಿದೆ. ಮಸೂರ್ ದಾಲ್ ಅಂತೀರಾ, ಕೆಂಪು ಬೇಳೆ ಅಂತೀರಾ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ದೋಸೆ ಪರಿಮಳ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಈ ದೋಸೆನ ಸ್ವಲ್ಪ ಸಾಫ್ಟಾಗಿ ಕೂಡ ಮಾಡ್ಕೊಳ್ಬಹುದು, ಹಾಗೆಯೇ ಸ್ವಲ್ಪ ಗರಿಗರಿಯಾಗೂ ಕೂಡ ನೀವು ಮಾಡ್ಕೊಳ್ಬೋದು. ನೋಡಿ, ಇನ್ನೊಂದು ದೋಸೆ ಕೂಡ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ದೋಸೆ ತವ ಹಿಟ್ಟನ್ನು ನಾವು ಕಂಪ್ಲೀಟಾಗಿ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಂಡು ದೋಸೆನ ಹಾಕ್ಕೊಳ್ಬೇಕಾಗುತ್ತೆ. ಇದೇ ಥರ ಹೆಸರು ಬೇಳೆಯಿಂದನೂ ಕೂಡ ನಾನು ದೋಸೆನ ಮಾಡಿ ತೋರಿಸಿದ್ದೀನಿ. ಅಲ್ಲಿ ಹೆಸರು ಬೇಳೆನ ನಾವು ಸ್ವಲ್ಪ ನೆನೆಸಿ ಮಾಡಬೇಕಾಗುತ್ತೆ. ಆದರೆ ಇಲ್ಲಿ ಈ ಚನ್ಗಿ ಬೇಳೆನ ನೆನೆಸದೇನೆ ತೊಳೆದ ತಕ್ಷಣಕ್ಕೆ ನಾವು ರುಬ್ಬಿ ಈ ದೋಸೆನ ಮಾಡ್ಕೊಳ್ಬಹುದು. ನೋಡಿ, ಈ ಒಂದು ದೋಸೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ರತಿ ದೋಸೆನೂ ಕೂಡ ಇಷ್ಟೇ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಎದ್ದ ತಕ್ಷಣಕ್ಕೆ ಈ ದೋಸೆನ ಮಾಡ್ಕೊಳ್ಬೋದು, ಯಾವುದೇ ಪೂರ್ವ ತಯಾರಿ ಇಲ್ಲದೇನೆ. ನೋಡಿ, ಬೇಳೆ ತೊಳೆದು ಮಿಕ್ಸರ್ಗೆ ಹಾಕಿ ರುಬ್ಬಿದ್ರೆ ಸಾಕು, ಈ ದೋಸೆನ ನಾವು ಐದು ನಿಮಿಷಕ್ಕೆ ರೆಡಿ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ತೆಳುವಾಗಿ ದೋಸೆನ ಹಾಕಿ ಗರ್ಗರಿಯಾಗಿ ದೋಸೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಳುವಾಗಿ ಹಾಕಬೇಕು ಅಂದರೆ ಬೇಗ ಬೇಗ ನಾವು ಈ ಒಂದು ಹಿಟ್ಟನ್ನು ತಿರುಗಬೇಕಾಗುತ್ತೆ. ನೋಡಿ, ಈ ದೋಸೆನ ನಾನಿಲ್ಲಿ ಗರ್ಗರಿಯಾಗಿ ಫ್ರೈ ಮಾಡಿದ್ದೀನಿ. ಒಂದು ಸ್ವಲ್ಪ ಬೆಣ್ಣೆನ ಅಪ್ಲೈ ಮಾಡಿ ದೋಸೆನ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿ, ಸೂಪರ್ ಹೆಲ್ದಿ ಆಗಿರುವಂತಹ ಇನ್ಸ್ಟೆಂಟ್ ಆದಂತಹ ಚನ್ಗಿ ಬ್ಯಾಳಿ ದೋಸೆ ಅಥವಾ ಕೆಂಪು ಬೇಳೆ ದೋಸೆ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪೇಪರ್ ದೋಸೆ ಥರ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರೆ ಅನಿಸುತ್ತೆ ಅಲ್ವಾ ಇದು ಹೋಟೆಲಲ್ಲಿ ಇರುವಂಥ ದೋಸೆ ಹಾಗೆ. ನೋಡಿ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ಬಿಸಿ ಇದೆ, ತುಂಬಾ ಗರ್ಗರಿಯಾಗಿ ಬಂದಿದೆ. ಅರೆ ವಾಹ್, ನೋಡಿದ್ರಲ್ಲ, ಸೌಂಡ್ ಕೇಳಿದ್ರೆ ಗೊತ್ತಾಗಿರುತ್ತೆ ನಿಮಗೆ ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ. ಈ ದೋಸೆನ ನಿಮ್ಮ ಇಷ್ಟದ ಚಟ್ನಿ ಸಾಂಬಾರ್ ಜೊತೆಗೆ ಊಟ ಮಾಡಿ ತುಂಬ ಚೆನ್ನಾಗಿರುತ್ತೆ. ಈ ದೋಸೆನ ಬಿಸಿ ಇರುವಾಗಲೇ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಆರೋದ್ಮೇಲೆ ತಿನ್ನುವಾಗ ದೋಸೆ ಗರಿಗರಿ ಅನ್ನೋದು ಒಂದು ಸ್ವಲ್ಪ ಕಡಿಮೆ ಆಗಿ ಸಾಫ್ಟಾಗಿ ದೋಸೆ ಇರುತ್ತೆ. ನಾನಿಲ್ಲಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ ದೋಸೆನ ಮಾಡ್ಕೊಂಡಿದ್ದೀನಿ. ಒಂದು ಬಟ್ಲಲ್ಲಿ ಒಂದು ಮೂರು ದೋಸೆನ ರೆಡಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಹಾಕೋದ್ರಿಂದ ದೋಸೆಗೆ ಒಂದು ರೀತಿಯಾದಂಥ ಕಲರು ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಕ್ಯಾರೆಟ್ ಬೇಡ ಅಂದರೆ ಬರೀ ಬೇಳೆನಲ್ಲೂ ಕೂಡ ಈ ದೋಸೆನ ನೀವು ಮಾಡ್ಕೊಳ್ಬೋದು.
ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ದೋಸೆ ಮೇಲ್ಗಡೆ ಒಂದು ಸ್ವಲ್ಪ ಗನ್ ಪೌಡರ್ನ ಉದುರಿಸಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಆರೋದ್ಮೇಲೆ ದೋಸೆ ಈ ಥರ ಸಾಫ್ಟಾಗಿ ಆಗುತ್ತೆ. ಗರ್ಗರಿ ಅನ್ನೋದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಬಿಸಿ ಬಿಸಿಯಾಗಿರುವಾಗಲೇ ಈ ದೋಸೆನ ಮಾಡ್ಕೊಂಡು ತಿನ್ನಿ. ನೋಡಿ, ಸಾಫ್ಟಾಗಿ ಕೂಡ ಈ ದೋಸೆನ ಮಾಡ್ಕೊಳ್ಬೋದು, ಹಾಗೆ ತುಂಬಾ ಗರ್ಗರಿ ಆಗಿರುವಂಥ ದೋಸೆ ಕೂಡ ಮಾಡ್ಕೊಳ್ಬೋದು. ಇವತ್ತಿನ ಈ ದೋಸೆ ರೆಸಿಪಿ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.